ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
12ನೇ ಶತಮಾನದ ಶರಣರು ಅವರವರ ಕಾಯಕ ವಿಷಯದಲ್ಲಿಯೇ ವಚನಗಳನ್ನು ರಚಿಸುತ್ತಾರೆ. ಇದು ಹೇಗೆ?
12ನೇ ಶತಮಾನದಲ್ಲಿ ಶರಣರು ಅವರು ಏನು ಕಾಯಕಗಳನ್ನು ಮಾಡ್ತಾಯಿದ್ರು, ಆ ಕಾಯಕಿಗೆ ಹೊಂದಾಣಿಕೆ ಮಾಡಿಕೊಂಡು ಆ ಕಾಯಕವನ್ನೇ ಒಳಗೊಂಡಂತೆ ಅವರು ವಚನಗಳನ್ನು ರಚಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅನೇಕರು ಎಲ್ಲ ಕಾಯಕ, ಕಂಬಾರಿಕೆ ಮಾಡಿದಂಥವ್ರು, ಕುಂಬಾರಿಕೆ ಮಾಡಿದಂಥವ್ರು, ವ್ಯವಸಾಯ ಮಾಡಿದಂಥವ್ರು, ಕಟ್ಟಿಗೆ ಕೆಲಸ ಮಾಡಿದಂಥವ್ರು, ನೇಯ್ಗೆ ಕೆಲಸ ಮಾಡಿದಂಥವ್ರು, ಜೊತೆಗೆ ಮರದ ಕೆಲಸವನ್ನು ಮಾಡ್ತಿದ್ದಂಥವ್ರು, ದೋಣಿ ನಡೆಸ್ತಿದ್ದಂಥವ್ರು, ಹೀಗೆ ಎಲ್ಲ ಸಣ್ಣ ಸಣ್ಣ ಜಾತಿಯ ಕುಲಕಸುಬುದಾರರು ಅವ್ರು ಏನು ಕುಲಕಸುಬುಗಳನ್ನು ಅಥವಾ ಕಾಯಕವನ್ನು ಮಾಡ್ತಾಯಿದ್ರು ಆ ಕಾಯಕಗಳನ್ನೇ ಉದಾಹರಣೆಗಳನ್ನ ಕೊಟ್ಕೊಂಡು ವಚನಗಳನ್ನು ರಚಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದರಲ್ಲಿ ವೀರ ಗೊಲ್ಲಾಳೇಶ್ವರದ್ದು ಒಂದು ವಚನದ ಸಾಲು ನನಗೆ ನೆನಪು ಬರ್ತಾ ಇದೆ. ಅವರು ಕುರಿ ಕಾಯುವಂತಹ ಕಾಯಕ ಅವರಿಗೆ. ಅವರಲ್ಲಿ ಒಂದಷ್ಟು ಕುರಿಗಳನ್ನು, ಮೇಕೆಗಳನ್ನು ಇಟ್ಕೊಂಡು ಕುರಿ ಮತ್ತು ಮೇಕೆಗಳನ್ನು ಅವರು ಕಾಯ್ದು ಅದರಿಂದ ಉದರ ಪೋಷಣೆ ಮಾಡ್ಕೊಳ್ತಕ್ಕಂಥ ಒಂದು ಕಾಯಕವನ್ನು ಅವರು ಮಾಡ್ತಾಯಿದ್ರು. ಆವಾಗ ಕುರಿಗಳನ್ನು ಬಹಳ ವಿಶೇಷವಾಗಿ ಸಾಕ್ತಾಯಿದ್ರು. ಕುರಿಗಳ ಮೇಲೆ ಇರ್ತಕ್ಕಂಥ ಉಣ್ಣೆ ಅಂತ ಏನು ಹೇಳ್ತೀವಿ, ಆ ಉಣ್ಣೆಯಿಂದ ಆವಾಗ ಬಟ್ಟೆಗಳನ್ನು ತಯಾರು ಮಾಡ್ತಾಯಿದ್ರು, ಕಂಬಳಿಗಳನ್ನು ತಯಾರು ಮಾಡ್ತಾಯಿದ್ರು, ಹೊದಿಕೆಗಳನ್ನು ತಯಾರು ಮಾಡ್ತಾಯಿದ್ರು. ಅದಕ್ಕೋಸ್ಕರ ವಿಶೇಷವಾಗಿ ಕುರಿಗಳನ್ನು, ಮೇಕೆಗಳನ್ನು ಮೇಕೆಯ ಹಾಲಿಗೋಸ್ಕರ ಸಾಕ್ತಾಯಿದ್ರು. ಅಂತಹ ಒಂದು ಕಾಯಕ ಮಾಡ್ತಿದ್ದಂಥ ಕುರುಬ ಗೊಲ್ಲಾಳೇಶರು ಅವರ ಒಂದು ವಚನದಲ್ಲಿ ಹೇಳ್ತಾರೆ, ಹೋತನ ಕೊಯ್ದು ಕುರಿಯನು ಕುರಿಯ ಚರ್ಮವನ್ನು ಸುಲಿದು ಮರಿಯ ಕೊರಳನ್ನು ಒತ್ತಿ ಕಾವಲ ಕುನ್ನಿಯ ಕೊಂದು, ಹೀಗೆ ಹೇಳ್ಕೊಂಡು ಹೋಗ್ತಾರೆ. ಅಂತಂದರೆ ಒಂದು ಕುರಿ, ಆ ಕುರಿಯನ್ನು ಹಿಡಿದು ಅದರ ಚರ್ಮವನ್ನು ಸುಲಿದು ಮರಿಯ ಕೊರಳನ್ನು ಒತ್ತಿ ಕಾವಲ ಕುನ್ನಿಯ ಕೊಂದು, ಹೀಗೆ ಮಾಡೋದಲ್ಲದೆ ನಮಗೆ ದೇವರು ಸಿಕ್ಕುವುದಿಲ್ಲ ಅಂತ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದರೆ, ಅಹಂಕಾರ ಅಥವಾ ಅಜ್ಞಾನ ಅಂತಕ್ಕಂಥ ಆ ಕುರಿ ಚರ್ಮವನ್ನು ಸುಲಿಬೇಕು. ಈಗ ನಾವು ಕುರಿಗಳು, ನಮ್ಮಲ್ಲಿ ಅಜ್ಞಾನ, ಅಂಧಕಾರ ಎಲ್ಲವೂ ಕೂಡ, ಅಹಂಕಾರ ಎಲ್ಲವೂ ಕೂಡ ತುಂಬಿಕೊಂಡಿದೆ. ಆ ಚರ್ಮವನ್ನು ನಾವು ಸುಲಿಬೇಕು. ಮರಿಯ ಕೊರಳನ್ನು ಒತ್ತಿ ಅಂತಂದರೆ ಒಳಗಡೆ ಇರ್ತಕ್ಕಂಥ ಆತ್ಮಜ್ಞಾನ, ಆ ಆತ್ಮಜ್ಞಾನದನ್ನು ಅರಿವನ್ನು ನಾವು ಪಡ್ಕೊಳ್ಬೇಕು. ಕಾವಲ ಕುನ್ನಿಯ ಕೊಂದು ಅಂತಂದರೆ ನಮಗೆ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು, ಅಸೂಯೆ, ದುಷ್ಟತನ, ಅಹಂಕಾರಗಳು, ರೋಷ, ವೇಷ, ಅಸೂಯೆ ಇವೆಲ್ಲವೂ ತುಂಬಿಕೊಂಡಿದ್ದಾವಲ್ಲ, ಅವೆಲ್ಲವೂ ಕೂಡ ನಮ್ಮನ್ನು ಕೊಲ್ತಾ ಇದ್ದಾವಲ್ಲ, ಆ ಕುನ್ನಿಗಳನ್ನೆಲ್ಲ ನಾವು ಕೊಲ್ಲಬೇಕು. ಕೊಂದ ನಂತರ ನಾವು ಆ ಪರಮಾತ್ಮನ ಕಡೆ ಹೋಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಆ ಕುರಿಯ ಒಂದು ಉದಾಹರಣೆ ಕೊಟ್ಕೊಂಡೆ ನಿನ್ನೆ ಅವರು ವಚನಗಳನ್ನು ರಚನೆ ಮಾಡ್ತಾರೆ. ಹಾಗೆ ಎಲ್ಲ ಕಾಯಕ ಶರಣರು ಸಹ ಅವರವರು ಕಾಯಕ ಮಾಡುವಂತಹ ವಿಷಯದಲ್ಲೇ ಅವರು ಉದಾಹರಣೆಗಳನ್ನ ಕೊಟ್ಕೊಂಡು ವಚನಗಳನ್ನ ಬರೀತಾರೆ.
ಮನೆಗಳಲ್ಲಿ ಸಾವಾದಾಗ ಶೋಕಿಸಬಾರದು ಎನ್ನುತ್ತಾರೆ, ಇದು ಹೇಗೆ?
ಮನೆಗಳಲ್ಲಿ ಸಾವಾದಾಗ ಶೋಕಿಸಬಾರದು ಅಂಥೇಳಿ ನಮ್ಮ ಶರಣರು ಹೇಳ್ತಾರೆ. ಆದರೆ ಶೋಕ ಮಾಡೋದೇ ಒಂದು ಫ್ಯಾಷನ್ ಆಗಿಬಿಟ್ಟಿದೆ ಇವತ್ತಿನ ದಿನದಲ್ಲಿ. ಶೋಕ ಮಾಡೋದೇ ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ತಮಿಳುನಾಡಲ್ಲಿ ಸತ್ತೋವರಿಗೆ ಅಳೋದಕ್ಕೆ ಅಂತ ಒಂದು ಗ್ಯಾಂಗ್ ಐತೆ. ಅವರು ದುಡ್ಡು ಕೊಟ್ಟು ವಿಶೇಷವಾಗಿ ಕರೆಸ್ತಾರೆ. ಯಾರೋ ಒಂದು ಬೇಕಾದಂಥ ವ್ಯಕ್ತಿ ಸಮಾಜಕ್ಕೆ ಅಂತಂದರೆ ಅವನನ್ನು ಹಾಡಿ ಹೊಗಳಿಕೊಂಡು ಅಳೋದ್ರ ಮುಖಾಂತರ ಅವನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವಂಥ ಭಾವ. ಹೀಗಾಗಿ ಒಂದು ಟೀಮನ್ನೇ ಕರೆಸ್ತಾರೆ ಅವರು. ಇವ್ರು ಈ ಟೀಮ್ ತುಂಬ ಚೆನ್ನಾಗಿ ಅಳುತ್ತೆ, ಆ ಟೀಮ್ ಚೆನ್ನಾಗಿ ಅಳುತ್ತೆ, ಅವರನ್ನು ಕರೆಸ್ಬೇಕು, ಇವ್ರನ್ನ ಕರೆಸ್ಬೇಕು, ಇವ್ರಿಗೆ ಅಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅಂತ ಹೇಳ್ಕೊಂಡು ಆ ಅಳುವಂತಹ ಟೀಮನ್ನೇ ಕರೆಸಿ ಅಳುವಂಥದ್ದನ್ನು, ಹೆಣದ ಮುಂದೆ ಕೂತ್ಕೊಂಡು ಅಳುವಂಥದ್ದನ್ನು ನಾವು ನೋಡ್ತೀವಿ. ನೋಡಿ, ಇಲ್ಲಿ ನಮ್ಮ ಶರಣರು ಹೇಳ್ತಾರೆ, ಯಾರೊಬ್ಬರು ಸತ್ತರೆ ನಾವು ಕಣ್ಣಲ್ಲಿ ನೀರು ಹಾಕಬಾರ್ದು. ಯಾಕೆ ಅಂತಂದರೆ ನಾವು ಪರ್ಮನೆಂಟಾಗಿ ಭೂಮಿಯ ಮೇಲೆ ಇರಲಿಕ್ಕೆ ಬಂದಂಥವ್ರಲ್ಲ. ನಾವು ಈ ಭೂಮಿಯಲ್ಲಿ ಬಂದಿದ್ದು ಮೋಕ್ಷವನ್ನು ಪಡ್ಕೊಳ್ಳಿಕ್ಕೆ, ಈ ಹುಟ್ಟು ಸಾವುಗಳಿಂದ ಬಿಡುಗಡೆ ಹೊಂದಿ ಪರಮಾತ್ಮನ ಕಡೆ ಹೋಗಲಿಕ್ಕೆ. ಇವತ್ತು ಒಬ್ಬ ಪರಮಾತ್ಮನ ಕಡೆ ಹೋಗ್ತಾ ಇದ್ದಾನೆ ಅಂತಂತಂದರೆ ಅವನು ಈ ಭವರೋಗದಿಂದ ಬಿಡುಗಡೆ ಹೊಂದಿ ಈ ಭೂಮಿಯಿಂದ ಅವನು ಪರಮಾತ್ಮನ ಕಡೆ, ಅಂದರೆ ಸ್ವರ್ಗದ ಕಡೆ, ಆ ಕೈಲಾಸದ ಕಡೆ, ಆ ಪರಂಧಾಮದ ಕಡೆ ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಾವು ಖುಷಿ ಪಡಬೇಕೇ ಹೊರತು ಅಳೋದೇನಕ್ಕೆ ಅನ್ನೋ ಪ್ರಶ್ನೆ ನಮ್ಮ ಶರಣರದು. ಇದೊಂದು ಜೈಲು, ಈ ಭೂಮಿ ಅಂತಕ್ಕಂಥದ್ದೇ ಒಂದು ಜೈಲು. ಈಗ ಜೈಲಲ್ಲಿ ನಾವೆಲ್ಲ ಕೈದಿಗಳಾಗಿದ್ದೀವಿ. ಯಾರೋ ಒಬ್ಬ ಕೈದಿ ಬಿಡುಗಡೆ ಆಗ್ತಾನೆ ಅಂತಂದರೆ ನಾವು ಅವನಿಗೆ ಸೆಂಡ್ ಆಫ್ ಕೊಡಬೇಕೇ ಹೊರತು, ಅಯ್ಯೋ ನೀನು ಬಿಟ್ಟು ಹೋಗ್ಬೇಡ, ನಾವು ನೀವು ಇಷ್ಟು ದಿನ ಜೈಲಲ್ಲಿದ್ವಿ, ನೀನು ಹೋಗ್ಬಿಟ್ರೆ ನಮಗೆ ಬೇಜಾರಾಗ್ಬಿಡ್ತದೆ, ಅಥವಾ ನಿನ್ನಿಂದ ನನಗೇನೋ ಅನುಕೂಲ ಆಗಬೇಕಾಗುತ್ತೆ, ನೀನು ಹೋಗ್ತಾ ಇದೀಯಾ ಅಂತ ಹತ್ತರೆ ಅದರಲ್ಲೇನಾದ್ರು ಅರ್ಥ ಇದೆಯಾ? ಹಾಗೆ ಯಾರು ಸಾವನ್ನು ಸಮೀಪಿಸ್ತಾರೆ ಅಥವಾ ಸಾಯ್ತಾರೆ ಅವರನ್ನು ನಾವು ವಿಶೇಷವಾಗಿ ಆ ದೇವರಿಗೆ ಪ್ರಾರ್ಥಿಸಿ, ಹೇ ಪರಮಾತ್ಮ, ಇವನು ಇವತ್ತು ನಿನ್ನ ಬಳಿ ಬರ್ತಾ ಇದ್ದಾನೆ, ನೀನು ಇವನ್ನ ಕರ್ಕೋ, ಇವನೇನೇ ತಪ್ಪು ಮಾಡಿದ್ರೂ ಕೂಡ ಮನ್ನಿಸಿ, ಅವನು ತಿಳಿದು ತಿಳಿದೆಯೋ ನೂರಾರು ತಪ್ಪುಗಳನ್ನು ಮಾಡಿರ್ತಾನೆ, ಅಂಥ ತಪ್ಪುಗಳನ್ನೆಲ್ಲ ಮನ್ನಿಸಿ ನಿನ್ನ ಹೊಟ್ಟೆಲಿ ಹಾಕ್ಕೊಂಡು ನೀನು ಇವನಿಗೆ ನಿನ್ನ ಸಮೀಪ ಕರ್ಕೊಳ್ಳಪ್ಪ, ಇವನಿಗೆ ಸ್ವರ್ಗ ಕೊಡಪ್ಪ ಅಂಥೇಳಿ ಸಾಮೂಹಿಕವಾಗಿ ಎಲ್ಲರೂ ಸೇರಿಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಬೇಕೇ ಹೊರತು ಅಳಕೂಡ್ದು ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಕಟ್ಟಪ್ಪಣೆ ಮಾಡ್ತಾರೆ.
ಸತ್ತವರಿಗೆ ಪಟಾಕಿ ಹೊಡೆಯುತ್ತಾರೆ, ಇದು ಸರಿನಾ?
ಸತ್ತವರಿಗೆ ಪಟಾಕಿ ಹೊಡೆಯೋದು ಒಂದು ರೀತಿ ಮೂಢನಂಬಿಕೆ, ನಮ್ಮ ಒಂದು ಅಜ್ಞಾನ. ಸತ್ತ ಹೆಣಕ್ಕೆ ಪಟಾಕಿ ಹೊಡೆದು ಸದ್ದು ಮಾಡಿದ್ರೆ ಏನು ಪ್ರಯೋಜನ? ಅವರು ಆ ಸತ್ತಂಥ ವ್ಯಕ್ತಿ ಬದುಕಿರುವಾಗ ಸದ್ದು ಮಾಡಬೇಕು. ಅವರ ಸದ್ಗುಣಗಳಿಂದಲೋ ಅಥವಾ ಮಹತ್ ಕಾರ್ಯಗಳಿಂದಲೋ ಅಥವಾ ಜಗತ್ತೇ ಮೆಚ್ಚುವಂಥ ಏನೋ ಒಂದು ಕಾರ್ಯಗಳನ್ನು ಮಾಡಿ, ಸಾಧನೆಗಳನ್ನು ಮಾಡಿ ಅವರ ಸಮಾಜದ ಅಥವಾ ಆ ದೇಶ, ಕೋಶ, ಸಾಮ್ರಾಜ್ಯ ಅಥವಾ ಆ ಪರಿಸರದಲ್ಲಿ ಅವ್ರಿಗೊಂದು ವಿಶೇಷವಾದಂತಹ ಸದ್ದನ್ನು ಮಾಡಿ, ಅವರ ಗುರುತನ್ನು ಮಾಡಿ, ಒಂದು ಹೆಸರನ್ನು ತಕ್ಕೊಂಡು, ಕೀರ್ತಿಯನ್ನು ತಕ್ಕೊಂಡು ಹೋಗಬೇಕೇ ಹೊರತು ಅವ್ರು ಸತ್ತೋಗಿದ್ದಾರೆ ಅಂತ ಹೇಳಿಬಿಟ್ಟು ನಾವು ಪಟಾಕಿ ಹೊಡೆದು ಸದ್ದು ಮಾಡಿದ್ರೆ ವಾಯು ಮಾಲಿನ್ಯ ಉಂಟಾಗುತ್ತೆ ಹೊರತು ಬೇರೆ ಏನೇನು ಆಗೋದಿಲ್ಲ. ಅದೇ ಹೇಳ್ತಾರೆ ನೋಡಿ, ಹೆಣ ಶೃಂಗಾರ ಬಲ್ಲದೆ ಊರು ಉಪಕಾರ ಬಲ್ಲದೆ ಅಂಥೇಳಿ. ಸತ್ತೆಣಕ್ಕೆ ಶೃಂಗಾರ ಮಾಡಿದ್ರೆ ಅದು ನಮ್ಮ ಅಜ್ಞಾನ. ಪಟಾಕಿ ಹೊಡೆಯೋದಂತೂ ಇನ್ನೂ ದೊಡ್ಡ ಅಜ್ಞಾನ.